ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ಪ್ರಮೋದ ಕರಗೂರು. ಸ್ನೇಹಿತರೆ, ಇವತ್ತಿನ ಈ ಒಂದು ಪುಟ್ಟ ವಿಡಿಯೋ ಕಾರ್ಯ ಕಾರ್ಯಕ್ರಮದಲ್ಲಿ ನಮ್ಮ ಕರ್ನಾಟಕದ ಹವಾಮಾನ ಸ್ಥಿತಿಗತಿ ಹೇಗಿದೆ ಅನ್ನೋ ಕುರಿತು ನಾನು ಮಾತನಾಡ್ತೀನಿ. ನನ್ನ ವಿಡಿಯೋ ಕಾರ್ಯಕ್ರಮ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ಸ್ನೇಹಿತರೆ, ಇಡೀ ಕರ್ನಾಟಕ ರಾಜ್ಯಾದ್ಯಂತ ಸಾವಿರಾರು ಜನ ರೈತರು ನನ್ನ ಕಾರ್ಯಕ್ರಮವನ್ನು ವೀಕ್ಷಿಸ್ತಾ ಇದ್ದೀರಾ. ನಿಮ್ಮೆಲ್ಲರಿಗೂ ನಾನು ಚಿರಋಣಿಯಾಗಿದ್ದೀನಿ. ಹಾಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಹೃದಯಪೂರ್ವಕ ಧನ್ಯವಾದಗಳು. ಸ್ನೇಹಿತರೆ, ದೇಶದ ಕೋಟ್ಯಂತರ ರೈತರ ಹಣೆ ಬರವನ್ನು ಬರೆತಕ್ಕಂಥ ನೈಋತ್ಯ ಮುಂಗಾರು ಮಾರುತಗಳು ಈ ವರ್ಷದ ಅವಧಿಯಲ್ಲಿ ಅತಿ ಬೇಗನೆ, ಅತಿ ವೇಗವಾಗಿ ದಕ್ಷಿಣ ಅಂಡಮಾನ್ ಹಾಗೂ ಭಾರತದ ಪಶ್ಚಿಮ ಕರಾವಳಿಯನ್ನು, ಅಂದರೆ ಕೇರಳದ ಕರಾವಳಿಯನ್ನು ಪ್ರವೇಶ ಮಾಡಿದ್ವು. ಆ ಒಂದು ಹಿನ್ನೆಲೆಯನ್ನು ನಾವು ನೋಡೋದಾದರೆ, ಈಗಾಗಲೇ ಮೇ ತಿಂಗಳ ಅವಧಿಯಲ್ಲಿ, ಅಂದರೆ ಮೇ ತಿಂಗಳ ಅಂತ್ಯದ ವೇಳೆಗೆ ಗುಜರಾತ್ನ ದಕ್ಷಿಣ ಭಾಗ, ಮಹಾರಾಷ್ಟ್ರ, ಗೋವಾದ ಕೊಂಕಣ ತೀರ, ಕರ್ನಾಟಕದ ಕರಾವಳಿ, ಕೇರಳದ ಕರಾವಳಿ, ಲಕ್ಷದ್ವೀಪಗಳು, ಹಾಗೆ ವೆಸ್ಟರ್ನ್ ಘಾಟ್ಸ್ನ ಅಂದರೆ ವ್ಯಾಪ್ತಿಯಲ್ಲಿ, ಅಂದರೆ ಮಹಾರಾಷ್ಟ್ರ ಆಗಿರ್ಬೋದು, ಗೋವಾದ ಕೊಂಕಣ ತೀರ, ಕರ್ನಾಟಕದ ಘಟ್ಟ ಪ್ರದೇಶ, ಮಲೆನಾಡು ಭಾಗ, ಹಾಗೆ ಕೇರಳದ ಘಟ್ಟ ಪ್ರದೇಶ, ಮಲೆನಾಡು ಭಾಗದಲ್ಲಿ ವ್ಯಾಪಕವಾಗಿ ಒಂದು ಮೇ ತಿಂಗಳ ಅವಧಿಯಲ್ಲಿ ಮಳೆಯಾಗಿತ್ತು. ಆದರೆ ಜೂನ್ ಮೊದಲ ವಾರದಲ್ಲಿ ಅರಬ್ಬಿ ಸಮುದ್ರಕ್ಕೆ ಹೊಂದಿಕೊಂಡಂತೆ ಮುಂಗಾರು ಮಾರುತಗಳು, ಅಂದರೆ ನೈಋತ್ಯ ಮುಂಗಾರು ಮಾರುತಗಳು ವೀಕ್ ಆಗಿದ್ವು, ಅಂದರೆ ದುರ್ಬಲ ಆಗಿದ್ವು. ಆ ಹಿನ್ನೆಲೆಯಲ್ಲಿ ಭಾರತದ ಪಶ್ಚಿಮ ಕರಾವಳಿ, ಪಶ್ಚಿಮ ಘಟ್ಟ ಅಂದರೆ ವೆಸ್ಟರ್ನ್ ಘಾಟ್ಸ್ನಲ್ಲಿ ಮಳೆಯ ಪ್ರಮಾಣ ಇಳಿಮುಖ ಆಗಿತ್ತು. ಅಂದರೆ ಜೂನ್ ಹದಿನಾಲ್ಕರ ನಂತರ, ಅಂದರೆ ಜೂನ್ ಎರಡನೇ ವಾರದ ನಂತರ ಪುನಃ ಭಾರತದ ಪಶ್ಚಿಮ ಕರಾವಳಿ, ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಮುಂಗಾರು ಮಾರುತಗಳು ಸಕ್ರಿಯ ಆಗಿದ್ದವು. ಆ ಹಿನ್ನೆಲೆಯಲ್ಲಿ ಕಳೆದ ಒಂದಷ್ಟು ದಿವಸ ಕರ್ನಾಟಕ ಸೇರಿದಂತೆ ಬಹುತೇಕ ಭಾರತದ ಪಶ್ಚಿಮ ಕರಾವಳಿ, ಪಶ್ಚಿಮ ಘಟ್ಟ ಪ್ರದೇಶದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಮಹಾರಾಷ್ಟ್ರ, ಗೋವಾ, ಕರ್ನಾಟಕದ ಕರಾವಳಿ, ಘಟ್ಟ ಪ್ರದೇಶ, ಕೇರಳ ಒಳಗೊಂಡಂತೆ ಹಾಗೆ ಲಕ್ಷದ್ವೀಪ ಒಳಗೊಂಡಂತೆ ವ್ಯಾಪಕವಾಗಿ ಮಳೆಯಾಗ್ತಿತ್ತು. ಆದರೆ ಈಗ ಅರಬ್ಬಿ ಸಮುದ್ರದಲ್ಲಿ ಮುಂಗಾರು ಮಾರುತಗಳು ದುರ್ಬಲ ಆದ ಹಿನ್ನೆಲೆಯಲ್ಲಿ ಮುಂಗಾರು ಮಾರುತಗಳು ಮತ್ತೆ ಅಂದರೆ ಭಾರತದ ಪಶ್ಚಿಮ ಕರಾವಳಿ ಘಟ್ಟ ಪ್ರದೇಶದಲ್ಲಿ ವೀಕ್ ಆಗಿರ್ತಕ್ಕಂಥ, ಮಳೆಯ ಪ್ರಮಾಣ ಕಡಿಮೆ ಆಗಿರ್ತಕ್ಕಂಥದ್ದು. ಈ ಒಂದು ಪರಿಸ್ಥಿತಿ ಇನ್ನೊಂದಷ್ಟು ಒಂದಷ್ಟು ದಿವಸ, ಅಂದರೆ ನಾಳೆ ಅಂದರೆ ಜುಲೈ ಒಂದು, ಜುಲೈ ಐದು ಆರನೇ ತಾರೀಕಿನವರೆಗೂ ಕೂಡ ಸ್ವಲ್ಪ ಭಾರತದ ಪಶ್ಚಿಮ ಕರಾವಳಿ ಘಟ್ಟ ಪ್ರದೇಶದಲ್ಲಿ ಮಳೆ ಕಡಿಮೆ ಆಗಬಹುದು. ಹಾಗೆ ಏನಪ್ಪ ಅಂದರೆ ನಮ್ಮ ಕರ್ನಾಟಕದ ಒಂದು ಹವಾಮಾನ ಪರಿಸ್ಥಿತಿ ಬಗ್ಗೆ ನೋಡೋದಾದರೆ, ಕರ್ನಾಟಕದ ಕರಾವಳಿ, ಕರ್ನಾಟಕದ ಘಟ್ಟ ಪ್ರದೇಶದಲ್ಲಿ ಈಗಾಗಲೇ ವ್ಯಾಪಕವಾಗಿ ಮಳೆಯಾಗಿರ್ತಕ್ಕಂಥದ್ದು ಮೇ ತಿಂಗಳ ಅವಧಿಯಲ್ಲಿ, ಹಾಗೆ ಜೂನ್ ತಿಂಗಳ ಅವಧಿಯಲ್ಲಿ. ಈಗ ಜೂನ್ ಜುಲೈ ತಿಂಗಳು ಅಂದರೆ ನಾಳೆಯಿಂದ ಜುಲೈ ಆರಂಭ ಆಗ್ತಾಯಿದೆ. ಈ ಸಂದರ್ಭದಲ್ಲಿ ನಾವು ಕರ್ನಾಟಕದ ದಕ್ಷಿಣ ಒಳನಾಡು ಆಗಿರ್ಬೋದು, ಮಧ್ಯ ಕರ್ನಾಟಕ ಆಗಿರ್ಬೋದು, ಕಲ್ಯಾಣ ಕರ್ನಾಟಕದ ಒಂದಷ್ಟು ಜಿಲ್ಲೆಗಳಲ್ಲಿ ಸ್ವಲ್ಪ ಮಳೆ ಕೊರತೆ ಎದುರಾಗ್ತಾಯಿದೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಕರ್ನಾಟಕದ ರಾಜಧಾನಿ ಬೆಂಗಳೂರು ನಗರದಲ್ಲೂ ಕೂಡ ಶೇಕಡ ಐವತ್ತರಷ್ಟು ಮಳೆ ಕೊರತೆ ಎದುರಾಗ್ತಾಯಿದೆ. ಹಾಗೆ ಅದರ ಸುತ್ತಮುತ್ತ ಬರ್ತಕ್ಕಂಥ ಜಿಲ್ಲೆಗಳಲ್ಲಿ ಅಂದರೆ ಚಿಕ್ಕಬಳ್ಳಾಪುರ, ಕೋಲಾರ ಆಗಿರ್ಬೋದು, ರಾಮನಗರ, ಈ ಈ ಒಂದು ಪ್ರದೇಶದಲ್ಲೂ ಕೂಡ ಮಳೆ ಕೊರತೆ ಕಂಡುಬರ್ತಿದೆ. ರಾಮನಗರದಲ್ಲಿ ಎಪ್ಪತ್ತ ನಾಲ್ಕು ಪರ್ಸೆಂಟು ಎಪ್ಪತ್ತೈದು ಪರ್ಸೆಂಟ್ ಮಳೆಯ ಪ್ರಮಾಣ ಕಡಿಮೆ ಆಗಿರ್ತಕ್ಕಂಥದ್ದು. ಹಾಗೆ ಚಾಮರಾಜನಗರದಲ್ಲೂ ಕೂಡ ಮಳೆಯ ಪ್ರಮಾಣ ಕಡಿಮೆ ಆಗಿರ್ತಕ್ಕಂಥದ್ದು, ಮೈಸೂರಿನಲ್ಲೂ ಮಳೆಯ ಪ್ರಮಾಣ ಕಡಿಮೆ ಆಗಿರ್ತಕ್ಕಂಥದ್ದು, ಮಂಡ್ಯದಲ್ಲೂ ಕೂಡ ಮಳೆಯ ಪ್ರಮಾಣ ಕಡಿಮೆ ಆಗಿರ್ತಕ್ಕಂಥದ್ದು. ನಾನು ಹಿಂದೆ ಹೇಳಿದಂತೆ ಕೋಲಾರ, ಚಿಕ್ಕಬಳ್ಳಾಪುರ ಈ ಸುತ್ತಮುತ್ತಲ ಭಾಗದಲ್ಲೂ ಕೂಡ, ಹಾಗೆ ಬೆಂಗಳೂರು ಗ್ರಾಮಾಂತರ ಭಾಗದಲ್ಲಿ ಬರ್ತಕ್ಕಂಥ ದೊಡ್ಡಬಳ್ಳಾಪುರ ಆಗಿರ್ಬೋದು, ದೇವನಹಳ್ಳಿ ಆಗಿರ್ಬೋದು, ಈ ವ್ಯಾಪ್ತಿಯಲ್ಲೂ ಕೂಡ ಸ್ವಲ್ಪ ಮಳೆಯ ಪ್ರಮಾಣದಲ್ಲಿ ಇಳಿಮುಖ ಆಗಿರ್ತಕ್ಕಂಥದ್ದನ್ನು ಇಲ್ಲಿ ಕಾಣ್ಬೋದು. ಅಂದರೆ ಜೂನ್ ತಿಂಗಳ ಒಂದು ಪರಿಸ್ಥಿತಿ ನೋಡೋದಾದರೆ ಸ್ವಲ್ಪ ರೈತರಿಗೆ ನಿರಾಸೆ ಆಗಿರ್ತಕ್ಕಂಥದ್ದು ನಿಜ. ಆದರೆ ಜುಲೈ ತಿಂಗಳ ಅವಧಿಯಲ್ಲಿ ಭಾರತದ ಒಂದು ಮುಂಗಾರು ಪರಿಸ್ಥಿತಿ ಬಗ್ಗೆ ನಾವು ನೋಡೋದಾದರೆ ಪುನಃ ಜುಲೈ ತಿಂಗಳ ಮಧ್ಯಾವಧಿ ವೇಳೆಗೆ ಮುಂಗಾರು ಮಾರುತಗಳು ಭಾರತದ ಪಶ್ಚಿಮ ಕರಾವಳಿ ತೀರ ಪ್ರದೇಶ, ಪಶ್ಚಿಮ ಘಟ್ಟದ ವ್ಯಾಪ್ತಿಯಲ್ಲಿ ಮತ್ತೆ ಸಕ್ರಿಯ ಆಗ್ತಕ್ಕಂಥದ್ದು. ಆ ಒಂದು ಹಿನ್ನೆಲೆಯಲ್ಲಿ ಮುಂದಿನ ದಿನಗಳಲ್ಲಿ ಮುಂಗಾರು ಮಾರುತಗಳು ಅಂದರೆ ಜುಲೈ ತಿಂಗಳಲ್ಲೂ ಕೂಡ ದೇಶದ ಪಶ್ಚಿಮ ಭಾಗ, ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ವ್ಯಾಪಕವಾಗಿ ಮಳೆಯನ್ನು ಸುರಿಸ್ತಕ್ಕಂಥ ಲಕ್ಷಣಗಳು ಕಂಡುಬರ್ತಿದೆ. ಆದರೆ ನಾನು ಈ ಹಿಂದೆ ಹೇಳಿದಂತೆ ಕರ್ನಾಟಕದ ದಕ್ಷಿಣ ಒಳನಾಡು ಭಾಗದ ವ್ಯಾಪ್ತಿಯಲ್ಲಿ ಅಂದರೆ ಬೆಂಗಳೂರು ನಗರ ಸುತ್ತಮುತ್ತ ಆಗಿರ್ಬೋದು, ಹಾಗೆ ಮಧ್ಯ ಕರ್ನಾಟಕ ಹೊಂದತ್ತೆ ಕಲ್ಯಾಣ ಕರ್ನಾಟಕದ ಒಂದಷ್ಟು ಭಾಗದಲ್ಲಿ ಅಂದರೆ ಕಲಬುರಗಿ, ಯಾದಗಿರಿ ಜಿಲ್ಲೆಯ ಸುತ್ತಮುತ್ತ, ಹಾಗೆ ಬಳ್ಳಾರಿ ವ್ಯಾಪ್ತಿಗೆ ಹೊಂದ್ಕೊಂಡಂತೆ ಸುತ್ತಮುತ್ತ ಇರ್ತಕ್ಕಂಥ ಬಾಗಲಕೋಟೆ, ಕೊಪ್ಪಳ, ಹಾವೇರಿ ವ್ಯಾಪ್ತಿಯಲ್ಲಿ ಸ್ವಲ್ಪ ಮಳೆಯ ಪ್ರಮಾಣದಲ್ಲಿ ಇಳಿಮುಖ ಆಗಿರ್ತಕ್ಕಂಥ. ಅಂದರೆ ತುಮಕೂರು, ಚಿತ್ರದುರ್ಗ ವ್ಯಾಪ್ತಿಯಲ್ಲಿ ಯಾವುದೇ ಒಂದು ಮಳೆಯ ಒಂದು ಹೆಚ್ಚಿನ ಒಂದು ಕೊರತೆ ಕಂಡು ಬಂದಿಲ್ಲ. ಆದರೆ ಹೆಚ್ಚಾಗಿ ಮಳೆ ಕೊರತೆ ಕಂಡು ಬಂದಿರತಕ್ಕಂಥದ್ದು ದಕ್ಷಿಣ ಒಳನಾಡು ಭಾಗದಲ್ಲಿ ಬರ್ತಕ್ಕಂಥ ಬೆಂಗಳೂರು ನಗರ ಸುತ್ತಮುತ್ತ ಇರ್ತಕ್ಕಂಥ ಜಿಲ್ಲೆಗಳಲ್ಲಿ. ಹಾಗೆ ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ, ಅಂದರೆ ಅರಸೀಕೆರೆ ಈ ಒಂದು ಭಾಗದಲ್ಲೂ ಕೂಡ ಸ್ವಲ್ಪ ಜೂನ್ ತಿಂಗಳ ಅವಧಿಯಲ್ಲಿ ಸ್ವಲ್ಪ ಮಳೆಯ ಪ್ರಮಾಣದಲ್ಲಿ ಕೊರತೆ ಎದುರಾಗಿರ್ತಕ್ಕಂಥದ್ದು ಇಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇದೆ. ಆ ಒಂದು ಪರಿಸ್ಥಿತಿಯನ್ನು ನೋಡೋದಾದರೆ ಸದ್ಯಕ್ಕೆ ರೈತರು ಏನು ಹೆಚ್ಚಿನ ಒಂದು ನಿರಾಶೆ ಆಗೋದು ಬೇಡ. ಯಾಕಂದರೆ ಇನ್ನು ಜುಲೈ ಆಗಸ್ಟ್ ತಿಂಗಳ ಅವಧಿಯಲ್ಲೂ ಕೂಡ ಮುಂಗಾರಿನ ಒಂದು ಕಾಲ ಇದ್ದೇ ಇದೆ. ಹಾಗಾಗಿ ಜುಲೈ ಆಗಸ್ಟ್ನಲ್ಲಿ ಕೂಡ ಉತ್ತಮವಾದಂಥ ಮಳೆ ಆಗ್ತಕ್ಕಂಥ ಸಾಧ್ಯತೆಗಳು ಇದೆ. ಆದರೆ ಸೆಪ್ಟೆಂಬರ್ ಕಳೆದ ನಂತರ ಅಂದರೆ ಅಕ್ಟೋಬರ್ ಒಂದು ವೇಳೆಯಲ್ಲಿ ಕಳೆದ ಬಾರಿ ನಾನು ಮಾಹಿತಿಯನ್ನು ಕೊಟ್ಟಿದ್ದೆ, ಅಕ್ಟೋಬರ್, ನವೆಂಬರ್, ಡಿಸೆಂಬರ್ನಲ್ಲಿ ಹೆಚ್ಚು ಮಳೆಯಾಗುತ್ತೆ, ಹಿಂಗಾರು ಮಾರುತಗಳು ಹೆಚ್ಚು ಮಳೆಯನ್ನು ಸುರಿಸುತ್ತೆ ಅಂತ. ಆದರೆ ಈ ಬಾರಿ ಹಾಗಲ್ಲ. ಈ ಬಾರಿ ಹಿಂಗಾರು ಮಾರುತಗಳು ಅಕ್ಟೋಬರ್ ತಿಂಗಳಲ್ಲಿ ರೈತರಿಗೆ ಕೈ ಕೊಡ್ತಕ್ಕಂಥ ಲಕ್ಷಣಗಳು ಕಂಡುಬರ್ತಿದೆ. ಅಂದರೆ ಮುಂಗಾರು ಮಾರುತಗಳಷ್ಟು ಪ್ರಬಲವಾಗಿ ಹಿಂಗಾರು ಮಾರುತಗಳು ಈ ಬಾರಿ ಅಂದರೆ ಕರ್ನಾಟಕದ ಮೇಲೆ ಪ್ರಭಾವವನ್ನು ಬೀರೋದಿಲ್ಲ. ಆ ಒಂದು ಹಿನ್ನೆಲೆಯಲ್ಲಿ ಅಕ್ಟೋಬರ್ ಹಾಗೂ ನವೆಂಬರ್ ಒಂದು ಮಧ್ಯಾವಧಿ ವೇಳೆಗೆ ಈ ಬಾರಿ ಹೆಚ್ಚು ಮಳೆ ಆಗ್ತಕ್ಕಂಥ ಸಾಧ್ಯತೆಗಳು ಕಂಡು ಬರ್ತಿಲ್ಲ. ಹಾಗಾಗಿ ಕಾದು ನೋಡೋಣ ಮುಂದಿನ ದಿನಗಳಲ್ಲಿ ಏನೆಲ್ಲ ಒಂದು ಪರಿಸ್ಥಿತಿ ನಿರ್ಮಾಣ ಆಗುತ್ತೆ, ಜುಲೈ ಆಗಸ್ಟ್ನಲ್ಲಿ ಮುಂಗಾರು ಮಾರುತಗಳು ಹೇಗಿರುತ್ತೆ ಅನ್ನೋದನ್ನು ನಾನು ಮುಂದಿನ ಒಂದು ವಿಡಿಯೋ ಕಾರ್ಯಕ್ರಮದಲ್ಲಿ ನಾನು ತಿಳಿಸ್ಕೊಡ್ತೀನಿ. ನನ್ನ ಕಾರ್ಯಕ್ರಮ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ ವೀಕ್ಷಕರೇ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.